ನಮಸ್ತೆ. ತುಂಬ ದೊಡ್ಡ ಹೊಟ್ಟೆ ಇದೆ ಎಂಬ ಚಿಂತೆ ಬೇಡ. ಈ ಎರಡು ಮನೆಮದ್ದುಗಳಿಂದ ಕೇವಲ 3 ದಿನದಲ್ಲಿ ನಿಮ್ಮ ಹೊಟ್ಟೆ ಮಂಜಿನಂತೆ ಕರಗುತ್ತದೆ. ಆರೋಗ್ಯವಾಗಿರಲು ಮತ್ತು ಚುರುಕಾಗಿರಲು ಹೊಟ್ಟೆ ಇರುವುದರಿಂದ ಸಾಧ್ಯವಾಗುವುದಿಲ್ಲ. ಹೊಟ್ಟೆ ದಪ್ಪ ಆಗಲು ಹಲವಾರು ಕಾರಣಗಳಿವೆ. ಮೊದಲನೇ ಕಾರಣ, ಕೆಲವರಿಗೆ ಅಧಿಕವಾದ ತೂಕದ ಜೊತೆ ಹೊಟ್ಟೆ ಕೂಡ ದಪ್ಪವಾಗುತ್ತದೆ. ಇನ್ನು ಕೆಲವರಿಗೆ ಡೆಲಿವರಿ ಆದ ನಂತರ ಹೊಟ್ಟೆ ದಪ್ಪವಾಗುತ್ತದೆ. ಸಿಸರಿನ್ ಅಥವಾ ನಾರ್ಮಲ್ ಡೆಲಿವರಿ ಯಾವುದಾದರೂ ಕೂಡ ಹೊಟ್ಟೆ ದಪ್ಪ ಆಗುವ ಚಾನ್ಸ್ ಇರುತ್ತದೆ. ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆಯಿಂದ ಕೂಡ ಹೊಟ್ಟೆ ದಪ್ಪವಾಗುತ್ತದೆ. ಇನ್ನು ಕೆಲವರಿಗೆ ಮಾತ್ರೆ ತಿನ್ನುವ ಕಾರಣಕ್ಕೆ ಅದರ ಸೈಡ್ ಎಫೆಕ್ಟ್ನಿಂದ ಹೊಟ್ಟೆ ಕೂಡ ದಪ್ಪ ಆಗಬಹುದು. ಇನ್ನು ಇತ್ಯಾದಿ ಕಾರಣಗಳಿಂದಲೂ ಹೊಟ್ಟೆ ದಪ್ಪ ಇರುತ್ತೆ. ಈಗ ನಾವು ನ್ಯಾಚುರಲ್ ಆಗಿ ಕಷ್ಟ ಇಲ್ಲದೆ, ಯಾವ ಸೈಡ್ ಎಫೆಕ್ಟ್ ಇಲ್ಲದೆ ಹೊಟ್ಟೆಯನ್ನು ಕರಗಿಸುವ ಮೊದಲ ಮನೆ ಮದ್ದನ್ನು ತಿಳಿದುಕೊಳ್ಳೋಣ. ಇದನ್ನು ತಯಾರಿಸಲು ಬೇಕಾಗುವ ಪದಾರ್ಥಗಳು: 2 ಗ್ಲಾಸ್ ನೀರು, 2ರಿಂದ 3 ಲವಂಗ, ಹಾಗೆ 1 ಇಂಚು ಚಕ್ಕೆ, ಕೊನೆಯದಾಗಿ ಒಂದು ಮೀಡಿಯಂ ಗಾತ್ರದ ಲಿಂಬೆಹಣ್ಣು. ಇದಿಷ್ಟು ಪದಾರ್ಥಗಳು ಬೇಕಾಗುತ್ತದೆ. ತಯಾರಿಸುವ ವಿಧಾನ: ಒಂದು ಪಾತ್ರೆಗೆ 2 ಗ್ಲಾಸ್ ನೀರನ್ನು ಸೇರಿಸಿ ಅದಕ್ಕೆ ಲವಂಗ, ಚಕ್ಕೆ ಹಾಕಿ ಮೀಡಿಯಂ ಉರಿಯಲ್ಲಿ ಅದನ್ನು 10 ನಿಮಿಷ ಚೆನ್ನಾಗಿ ಕುದಿಸಿ ನಂತರ ಅದನ್ನು ಫಿಲ್ಟರ್ ಮಾಡಿ ಅದಕ್ಕೆ ಮೀಡಿಯಂ ಗಾತ್ರದ ನಿಂಬೆಹಣ್ಣಿನ ರಸವನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದನ್ನು ಬೆಳಿಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಬಹು ಬೇಗನೆ ಹೊಟ್ಟೆಯ ಭಾಗ ಮಂಜಿನಂತೆ ಕರಗುತ್ತದೆ. ನಿಮಗೆ ಏನಾದರೂ ಎಸಿಡಿಟಿ ತೊಂದರೆ ಇದ್ದರೆ ಈ ಡ್ರಿಂಕನ್ನು ತೆಗೆದುಕೊಳ್ಳಬೇಡಿ. ಈಗ ಎರಡನೇ ಮನೆ ಮದ್ದಿಗೆ ಬೇಕಾಗುವ ಪದಾರ್ಥಗಳು: 1 ಗ್ಲಾಸ್ ನೀರು, 1 ದೊಡ್ಡ ಚಮಚೆ ಇನ್ಸ್ಟಂಟ್ ಕಾಫಿ ಪೌಡರ್ ಮತ್ತು 1 ನಿಂಬೆಹಣ್ಣು. ತಯಾರಿಸುವ ವಿಧಾನ: ಒಂದು ಪಾತ್ರೆಗೆ 1 ಗ್ಲಾಸ್ ನೀರನ್ನು ಹಾಕಿ ನೀರನ್ನು ಚೆನ್ನಾಗಿ ಬಿಸಿ ಮಾಡಿಕೊಳ್ಳಿ. ನಂತರ ಅದಕ್ಕೆ 1 ಟೀ ಚಮಚ ಕಾಫಿ ಪುಡಿ ಹಾಕಿ ಮಿಕ್ಸ್ ಮಾಡಿ. ಇದನ್ನು ಗ್ಲಾಸಿಗೆ ಹಾಕಿ ನಂತರ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಮಿಕ್ಸ್ ಮಾಡಿ. ಈ ರೀತಿ ತಯಾರಿಸಿದ ಡ್ರಿಂಕನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತದೆ. ಎಸಿಡಿಟಿ ಸಮಸ್ಯೆ ಇರುವವರು ಕೂಡ ಈ ಡ್ರಿಂಕ್ಸನ್ನು ತೆಗೆದುಕೊಳ್ಳಬಹುದು. ಈ ಎರಡು ಡ್ರಿಂಕ್ಸ್ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತದೆ. ಹೊಟ್ಟೆಯ ಸುತ್ತಲಿನ ಕೊಬ್ಬು ಬಹುಬೇಗನೆ ಕರಗುತ್ತದೆ. ಜೊತೆಗೆ ನಮ್ಮ ಶರೀರದ ಅಧಿಕವಾದ ತೂಕವನ್ನು ಕೂಡ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬಿಸಿ ಬಿಸಿ ಇರಬೇಕಾದರೆ ಈ ಡ್ರಿಂಕನ್ನು ಕುಡಿಯಬೇಕು. ಪ್ರತಿದಿನ ಈ ಡ್ರಿಂಕನ್ನು ತೆಗೆದುಕೊಳ್ಳಬೇಕು. ಎರಡು ಡ್ರಿಂಕುಗಳನ್ನು ಬದಲಾಯಿಸಿಕೊಂಡು, ಅಂದರೆ ಒಂದು ವಾರ ಒಂದು ಡ್ರಿಂಕ್, ಮತ್ತೊಂದು ವಾರ ಮತ್ತೊಂದು ಡ್ರಿಂಕ್, ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ. ಖಂಡಿತ ನಿಮ್ಮ ಹೊಟ್ಟೆಯ ಸುತ್ತಲಿನ ಕೊಬ್ಬು ಬೇಗನೆ ಕರಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you for watching.